ಕುಂತ ಕೇಳರಿ ಹೆಣ್ಣ ಹಾಡವರ ನೀವು ಹುಡುಗ್ಯಾರ, ಗಂಡನೇ ನಿಮಗ ದೇವರ ನಿಮಗ ಸರ. ಕುಂತ ಕೇಳರಿ ಹೆಣ್ಣ ಹಾಡವರು ನೀವು ಹುಡುಗ್ಯಾರ, ಗಂಡನೇ ನಿಮಗ ದೇವರ ನಿಮಗ ಸರ. ಕೊರಳಿಗೆ ತಾಳಿ ನಾವು ಕಟ್ಟವರ ನಾವು ಹುಡುಗರ, ನನ್ನ ಸೇವ ಮಾಡ ಹುಡುಗಿ ನೀಜಾರ ಜನ್ಮ ಉದ್ದಾರ. ಕೊರಳಿಗೆ ತಾಳಿ ನಾವು ಕಟ್ಟವರ ನಾವು ಹುಡುಗರ, ನನ್ನ ಸೇವ ಮಾಡ ಹುಡುಗಿ ನೀಜಾರ ಜನ್ಮ ಉದ್ದಾರ. ಹಸಿರು ಬಳೆ ನಾವು ಇಡಸವರ ನಾವು ಹುಡುಗರ, ನಿನ್ನ ಬಾಳೆ ಆಗಲಿ ಹಚ್ಚ ಹಸಿರ ಹುಡುಗಿ ಹಚ್ಚ ಹಸಿರ. ಹಸಿರು ಬಳೆ ನಾವು ಇಡಸವರ ನಾವು ಹುಡುಗರ, ನಿನ್ನ ಬಾಳೆ ಆಗಲಿ ಹಚ್ಚ ಹಸಿರ, ಹುಡುಗಿ ಹಚ್ಚ ಹಸಿರ. ಹಲೋ ಅಣ್ಣ, ಒಂದು ಜಾನಪದ ಅನ್ಕೋ. ಕುಂತಿನಿ ನಾನ ನಿನಗ ಮೆಚ್ಚಿ, ಹೋಗ್ಯಾರ ನಿನಗ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ತೆಚ್ಚಿ. ಜಮಖಂಡಿ ಬಸವಣ್ಣನ ಜಗನಾಥ ಬನತೆ ಲಾಜಿನಾಗ ಬಗೆಹರಿತ, ಮನ ಮುಗಿ ಹೆಣ್ಣಿನ ಬೆನ್ನತ್ತೆ 90,000 ದಂಡ ಬೇಟ, 80,000 ದಂಡ ಬೇಟ. ಮಾನವಿ ಮೋಸ ಮೋಸಾತ ದೇಶಕ್ಕ ನನ್ನ ಹೆಸರುತ, ಮಾನವಿ ಮೋಸ ಮೋಸಾತ ದೇಶಕ್ಕ ನನ್ನ ಹೆಸರುತ.
ಬರ್ಲಿ ಇದರ ಮುಂದೆ ಹಂಗವ ಬಿಡ್ರಿ ಅಂತ.
ತೋರಂಚವ.
ಹಾ.
ಕಾಲಾಗ ಹಾಕತೇನ ಕಾಲುಂಗುರ ನೀ ಇಟ್ಟ ಪಾರ, ತಗಿಬಾಗಿ ನಡಿ ಅಂತ ಹೇಳತಾರ ನಿಮ್ಮ ಹಿರಿಯರ. ಕಾಲಾಗ ಹಾಕತೇನ ಕಾಲುಂಗುರ ನೀ ಇಟ್ಟ ಪಾರ, ತಗಿಬಾಗಿ ನಡಿ ಅಂತ ಹೇಳತಾರ ನಿಮ್ಮ ಹಿರಿಯರ. ಮುತ್ತೈದೆ ಸೌಭಾಗ್ಯ ಕೊಟ್ಟವರ ನಾವು ಹುಡುಗೋರ, ನನ್ನ ಸೇವಾ ಮಾಡ ಹುಡುಗಿ ನೀ ಜಾರ, ಜನ್ಮ ಉದ್ಧಾರ. ಮುತ್ತೈದೆ ಸೌಭಾಗ್ಯ ಕೊಟ್ಟವರ ನಾವು ಹುಡುಗೋರ, ನನ್ನ ಸೇವಾ ಮಾಡ ಹುಡುಗಿ ನೀ ಜಾರ, ಜನ್ಮ ಉದ್ಧಾರ. ಪೂಜೆ ಮಾಡ ಹುಡುಗಿ ನೀ ಜಾರ, ನೀ ಜಾರ, ಆಗೋದು ನಿನ್ನ ಜನ್ಮ ಉದ್ಧಾರ, ಹುಡುಗಿ ಉದ್ಧಾರ.
ವರಂತಂತೆ.
ಯಾಕಂತ ಕೇಳಿದ್ರ ಬಸವಣ್ಣ ಸರಿಜೋಡಿ ಕಲಾವಂತರು ಒಂದು ಮಾತು ಹೇಳಿದ್ರು,
ಏನ್ರಪ್ಪ? ಹಾ ರೀ. ಏನ್ ಹೇಳ್ರಿ ಸರ?
ಹೆಣ್ಣು ನೋಡಕ ನೀನಾಗೆ ನನ್ನ ಮನೆಗೆ ಬಂದೆ,
ಹೌದು ಹೌದು.
ನಾನಾಗೆ ನಿನ್ನ ಬಂದು ಬಂದಿಲ್ಲ, ನಿನಗೆ ಅಂತದ್ ಏನ್ ಕೊಳೆ ಬಿಟ್ಟು ಯಾಕೆ ಬಂದೆ ಅಂತ ಕೇಳ್ತಾರ.
ಹಾ, ಕೇಳ್ತಾರ್ರಿ.
ಹೌದಲ್ಲ?
ಹೌದು ಹೌದು.
ವಿಚಾರ ಮಾಡುವಂತ ಮಾತದ ಇದು.
ಹೌದಪ್ಪ.
ಒಂದು ಮಾತು ಹೇಳ್ತಿರಲ್ಲಿ, ಈಗ ಸದ್ಯಕ್ಕೆ ಹೆಣ್ಣು ನೋಡಕ್ಕೆ ನಾವು ನಿಮ್ಮ ಮನೆಗೆ ಬರ್ಬೇಕಾದ್ರ ನೀವು ಮೊದಲು ನಾಲ್ಕು ಮಂದಿ ಮುಂದೆ ಹೇಳಿ ಕಳಿಸಿರ್ತೀರಿ.
ಹೇಳ್ರಿ. ಹಾ. ಆ ಪಟಕ ಕಾಕಡ ಹೇಳಿ ಕಳಿಸಿರ್ತಾರ್ರಿ ಅವ್ರ.
ಹುಡುಗಿ ಕೊಡ್ಲಿಕ್ಕೆ ಬಂದಾಗ ಎಲ್ಲಾರು ಚಲೋ ವರ ಇದ್ರು ನೋಡು, ಚಲೋ ಮಂತಾರ ಇದ್ರು ನೋಡು, ಹುಡುಗ ನೌಕರಿ ಇದ್ರು ನೋಡು, ಹುಡುಗಿನ ಎಲ್ಲಾರು ಮಾಡಿಕೊಡನು, ತಲೆ ಮ್ಯಾಗಿನ ಬಾರ್ ಹೇಳ್ದಂಗ ಆಕತಿ ಅಂತ ನೀವ್ ಹೇಳ್ತೀರಿ.
ಹೌದ. ಹೌದು ಹೌದು. ಹೌದು ಹೌದು.
ನೀವು ಹೇಳಿದಾಗ ಆ ಹಿರಿಯ ಬಂದು ನಮ್ಮ ಮನೆಗೆ ಹೇಳಿ ನಮ್ಮನ್ನ ಕರ್ಕೊಂಡು ಹೋದಾಗ ನಿಮ್ಮನ್ನ ನೋಡಕ್ ಬರ್ತೀವಿ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಮತ್ತ
ಹಾ.
ಪಾರ್ವತಿನ ನೋಡಕ್ ಪರಮಾತ್ಮ ತಾನಾಗೆ ಬಂದಾನು ಅಂತ ಹೇಳಿದ್ರಿ ನೀವು.
ಹಾ.
ಪರಮಾತ್ಮನ ಮದುವೆ ಆಗ್ಬೇಕಂತ ಎಷ್ಟನೇ ವಯಸ್ಸಿನೊಳಗೆ ಮನೆ ಬಿಟ್ಟು ಹೋಗಿ ತಪಸ್ಸು ಮಾಡಕ್ ಶುರು ಮಾಡಿದ್ಲು?
ಹೌದ್ರಪ್ಪ.
ಅಕ್ಕಿಗೆ ಕೊಳವೆ ತಂತಾದ ಪರಮಾತ್ಮನ ಬೇಕಂತ ಯಾಕೆ ತಪಸ್ಸು ಮಾಡಕತ್ತಿದ್ಲು?
ಏನ್ ಕೊಡೋದಿತ್ತ?
ವಿಚಾರ ಮಾಡ್ರಿ.
ಹೌದು ಹೌದು.
ಏನ್ ಹೇಳಕತ್ತಾರು?
ಏನಪ್ಪ?
ಏ ಇಲ್ಲ, ನೀನು ನನ್ನ ಮನೆಗೆ ಬರಕತ್ತಿ ನೋಡಾಕ, ನನ್ನ ಮನ್ಯಾಗ ಅವಲಕ್ಕಿ ತಿಂಡಿ, ನಾ ಹೂ ಅಂದ್ರೆ ಮಾಡ್ಕೋತಿ, ಇಲ್ಲಕ್ಕೆ ಇಲ್ಲ, ನನ್ನಿಂದ ನೀ ದೇವರಾಗಿದೀಯ ಅಂತ ಹೇಳ್ತಾರವ್ರು.
ಹೌದು ಹೌದು. ಹಾ, ಹೇಳ್ತಾರ್ರಿ.
ನೋಡ್ರಿ, ನಿನಗ ನಾ ಯಾವಾಗ ಗಂಡ ಮಗ ಆಗಿ ಹುಟ್ಟೇನಿ ಅವಾಗ ಗಂಡ, ನೀ ಯಾವಾಗ ಗಂಡ ಆಗಿದೆ ಅಂತ ಕೇಳಕತ್ತಿಲ್ಲ.
ಹೌದು ಹೌದು. ಹಾ ಹಾ. ಹೌದ್ರಪ್ಪ.
ಗಂಡ ಹುಟ್ಟು ಹುಡುಗನ ಚಲೋ ಮಾಡ್ತಾರ ನಮ್ಮ ಅವ್ವಗಳು.
ಚಾಲೂ ಮಾಡಿರ್ತಾರ್ರಿ.
ಏನಂತ?
ಏನ್ ಹೇಳ್ತಾರ್ರಿಪ್ಪ?
ಅವ್ವ ಯವ್ವ ನಮ್ಮ ಅವನ ಗಂಡ ಅಂತವ್ರು.
ಹೌದ್ರಿ, ಸರಿ ಕತ್ತಾರ ಅವ್ರು.
ಅದು ಹೆಣ್ಮಕ್ಳಿಗೆ ಅರ್ಥ ಗೊತ್ತಾ, ಇವ್ರಿಗೇನು ಗೊತ್ತಾ?
ಹೌದು ಹೌದು. ಇವ್ರಿಗೆ ಗೊತ್ತ್ರಿ.
ಅದಕ್ಕೆ ನೋಡು, ಯಾವಾಗ ಗಂಡ ಹುಟ್ಟದ ಅದು ಗಂಡ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ. ಹೌದ.
ಅದಕ್ಕೆ ಗಂಡ ಅಂದ್ರೆ ಶ್ರೇಷ್ಠ ಐತಿ, ಗಂಡ ಮಗ ಅಂದ್ರೆ ಹೆಚ್ಚಿನವನು. ಗಂಡ ಮಗಳಿಂದ ಮುಕ್ತಿ ಸಿಗ್ತದ.
ಹೌದು.
ಮಾಡ್ಕೊಂಡು ಗಂಡನಿಂದ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಐತಿ, ಗಂಡ ಮಗ ಹುಟ್ಟೋದ್ರಿಂದ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ.
ಹೌದು, ಆಯ್ತಲ್ರಿಪ್ಪ.
ಹೆಣ್ಣು ಹುಟ್ಟೋದ್ರಿಂದ ಯಾರ ಜನ್ಮಕ್ಕೆ ಮುಕ್ತಿ ಸಿಕ್ಕೈತಿ, ಹೇಟ್ ಆಗೋದ್ರಿಂದ ಗಂಡಿಗೆ ಏನ್ ಲಾಭ ಆಗೈತಿ?
ಹೌದು ಹೌದು. ಹಾ ಹಾ.
ಇದನ್ನ ಮುಂದಿನ ಪಾಲಕ್ಕೆ ಸವಿಸ್ತಾರವಾಗಿ ದೈವಕ್ಕೆ ತಿಳಿದಂಗ ಬಿಡಿಸಿ ಹೇಳ್ತಾರ ಅನ್ನೋಂಥ ಆತ್ಮವಿಶ್ವಾಸ ಐತಿ.
ಹೌದಲ್ರಿಪ್ಪ.
ಅದಕ್ಕೆ ನೋಡ್ತಮ್ಮ, ಯಾಕಂತ ಕೇಳಿದ್ರೆ
ಹೌದು ಹೌದು. ಯಾಕ್ರಿ ಸರ?
ಪಾರ್ವತಾದೇವಿ ಪರಮಾತ್ಮನ ಬೇಕಂತ ತಿಳ್ಕೊಂಡು ಒಂಟಿಗಾಲೇ ತಲೆ ತಳಗ ಮಾಡಿ
ಹಾ ಹಾ. ಹಾ.
ಎಷ್ಟೋ ವರ್ಷದ ನಿಂತು ತಪಸ್ಸು ಮಾಡ್ಯಾರು.
ಮಾಡ್ಯಾರಿಪ್ಪ.
ಪರಮಾತ್ಮ ನೀನೇ ನನ್ನ ಪತಿ ಆಗ್ಬೇಕು.
ಹೌದು ಹೌದು.
ಇವ್ರಿಗೇನು ಭ್ರಮೆ ಹಿಡಿದಪ್ಪ ಅಂತ ಕೇಳಿದ್ರ, ಪರಮಾತ್ಮ ಕಣ್ಣಿಗೆ ಕಾಣವಲ್ಲ, ಅವ್ನು ಹೆಂಗದನ ಗುರುತಿಲ್ಲ, ವಸ್ತು ಅಲ್ಲ, ಅವ ಏನೇನೋ ಅಲ್ಲ, ಅವಾಗ ಮನೆ ಇಲ್ಲ, ಅವಾಗ ಹೊಲ ಇಲ್ಲ, ಅವ ವರ್ಷದಾಗಿರ್ತಾನೋ, ಒಟ್ಟ ಬಿಡಂಗಿಲ್ಲ ನಿಮ್ಮನ್ನ.
ಏನ್ ಹೇಳೋದ್ರಿ? ಹಾ ಹಾ. ಹೌದು. ಹಾ.
ಪರಮಾತ್ಮಗ ಮನಿನೂ ಐತಿ.
ಹೌತಿ.
ಪರಮಾತ್ಮ ಎಲ್ಲಿ ಇಟ್ಕೋಬೇಕು ನಿಮ್ಮನ್ನ ಚೆನ್ನಾಗಿ ಇಟ್ಕೊಂಡು ನಾನು, ಹೌದಿಲ್ಲ?
ಇಟ್ಕೊಂಡೇನ್ರಿ. ಹೌದು ಹೌದು.
ಪರಮಾತ್ಮ ಅಂತಂದ್ರೆ ಸಣ್ಣ ವಸ್ತು ಅಲ್ಲ.
ಇಲ್ಲ ಇಲ್ಲ.
ಯಾಕಂತ ಕೇಳಿದ್ರ, ಹಿಂದೆ ನಮಗೀಗ ಹೆಂಗ ಗೊಲಬಾಯಿಯವರಿಗೆ ನಿಪನಾಳದವರಿಗೆ ವಾದಾಡ್ದ ನೋಡು, ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ ಅಂತೇಳಿ.
ಯಾಕ್ರಿ? ಹೌದು ಹೌದು. ಹೌದು.
ಹಿಂದೆ ಸಾಕ್ಷಾತ್ ಪಾರ್ವತಿ ಪರಮಾತ್ಮನೇ ವಾದ ಇದ್ರು.
ಹಾ ಹಾ ಮಾಡ್ತೀರಿ.
ಪಾರ್ವತಿ ಹೇಳಿದ್ರು ಒಂದು ಸಮಯದೊಳಗ, ಹೇ ಪರಮಾತ್ಮ, ಜಗತ್ತನ್ನ ಆಳವ ನಾನೇ ಅಂತಿ, ಜಗತ್ತಿನೆಲ್ಲ ಹುಟ್ಟಿಸಿದವ ನಾನೇ ಅನ್ಲಿಕ್ಕತ್ತಿ, ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ನಾನ ಹಾಕ್ತಾರ ಅಂತ ಹೇಳಕತ್ತಿ,
ಏನ್ ಹೇಳಪ್ಪ? ಹೌದು. ಹೌದ. ಹಾ. ಹೌದ.
ಆದ್ರೆ ನಿನ್ನ ಪರೀಕ್ಷೆ ಮಾಡ್ಬೇಕಾಗತ್ತಿ ಅಂತ ಹೇಳಿದ್ರು.
ಹೌದು.
ಯಾಕಂತಂದ್ರ ವಾದ ಮಾಡಿ ಮಾಡಿ ಪಾರ್ವತಿ ಹೇಳ್ತಾಳು, ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತೀನಂತ ನೀ ಹೇಳಕತ್ತಿ ಕರೆ, ಇವತ್ತು ನಾ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗ ಪ್ರತಿಯೊಂದು ಜೀವಿ ಬಾಯಾಗ ಅನ್ನ ಇರ್ಬೇಕು.
ಹೌದ್ರಪ್ಪ. ಏನ್ ಹೇಳ್ತಾರ್ರಿ? ಹಾ. ಆಮೇಲೆ
ಅಂತ ಪವಾಡ ನೀ ನನ್ನ ಮುಂದೆ ಕಣ್ಣ ಮುಂದೆ ಮಾಡಿ ತೋರಿಸಿದಪ್ಪ ಅಂತಂದ್ರ ನನಗಿಂತ ನೀನೇ ಹೆಚ್ಚು ಅಂದ್ಲು.
ಹೌದು ಹೌದು. ಹೌದು.
ಯಾರು?
ಯಾಕಪ್ಪ?
ಪಾರ್ವತದೇವಿ.
ಹಾ.
ಅವಾಗ ಪರಮಾತ್ಮಗ ಗುರುತಾಯ್ತು, ಪಾರ್ವತದೇವಿ ಮನಸ್ಸಿನೊಳಗೆ ಏನೋ ಅಹಮ ತುಂಬ್ಯದ ಅಂತೇಳಿ ಮನಸ್ಸಿನೊಳಗೆ ನಕ್ಕ ಪರಮಾತ್ಮ ಹೇಳ್ತಾನೋ, ದೇವಿ ಯಾಕಾದ್ರ ಆಗೋತ್ತಕ್ಕ, ನಾ ಅನ್ನ ಹಾಕ್ಬೇಕಿಲ್ಲೋ, ಜಗತ್ತಿಗೆಲ್ಲ ಅನ್ನ ಹಾಕಿ ಬರ್ತೀನೋ, ನೀ ಕಣ್ಣು ಮುಚ್ಚಿ ಕಣ್ತೇರಿ ಅಂದ.
ಹೌದು, ಏನ್ರಿಪ್ಪ? ಹಾ. ಹೌದು ಹೌದು. ಹಾ. ಹೌದ್ರಪ್ಪ. ಹೌದು.
ಅವಾಗ ಪಾರ್ವತಿ ವಿಚಾರ ಮಾಡಿದ್ಲು, ಎಲ್ಲಾ ಜೀವಿಗಳನ್ನ ಹೊರಗೆ ಬಿಟ್ಟನಂತಂದ್ರ ಎಲ್ಲಕ್ಕೂ ಹೋಗಿ ಅನ್ನ ಹಾಕಿ ಬಂದಂದ್ರೆ ಹೆಂಗ ಮಾಡುದು, ಇವಾಗ ನಾ ಸೋತಂಗಾಕತಿ.
ಏನ್ ಮಾಡ್ಯಾರ್ರಿ? ಹಾ. ಹೌದು. ಹೌದ್ರಪ್ಪ.
ಅದಕ್ಕೆ ಯಾವ್ದಾರ ಒಂದು ಜೀವಿ ಯಾವ್ದಾರ ಒಂದು ಪ್ರಾಣಿನ ಮುಚ್ಚಿಟ್ಕೋಬೇಕು, ಅನ್ನ ಹಾಕಕ್ಕೆ ಬರ್ದಂಗ ಬಂಧನದೊಳಗೆ ಇಟ್ಕೋಬೇಕು, ಇವಾಗ ಅವಾಗ ಹೇಳ್ಬೇಕು ಅಂತ ವಿಚಾರ ಮಾಡಿ ಹರಿದಾಡುವಂತ ಇರ್ಬಿ ತಗೊಂಡ್ಲು.
ಹಾ ಹಾ. ಹೌದು. ಏನ್ ಮಾಡ್ರಿಪ್ಪ?
ಹೊರೊಳಗಿರ್ತಕ್ಕಂಥ ಗುಂಡಗಳಿಗೆಯನ್ನ ಬಿಚ್ಚಿ ಗುಂಡಗಳಿಗೆ ಒಳಗೆ ಇರ್ಬಿ ಹಾಕಿ ಗುಂಡಗಳಿಗೆ ಬಾಯಿ ಹಾಕಿ ಬಿಟ್ಕೊಂಡ್ಬಿಟ್ಲು.
ಹಾ ಹಾ.
ಅವಾಗ ಪರಮಾತ್ಮ ಹೇಳ್ತಾಳ, ಹೋಗಿ ಜಗತ್ತಿನೊಳಗಿರ್ತಕ್ಕಂಥ ಇರುವಿ 84 ಲಕ್ಷ ಜೀವರಾಶಿಯೆಲ್ಲ ಅನ್ನ ಹಾಕಿ ಬರುವಂತ ಹೇಳ್ತಾಳ.
ಏನತ್ರಿ? ಹೌದು.
ಪರಮಾತ್ಮ ಯಾಕಾದ್ರೂ ಆಗುತ್ತಂದ.
ಹೌದಪ್ಪ.
ಅವಾಗ ಪಾರ್ವತದೇವಿ ಕಣ್ಣು ಮುಚ್ಚಿ ಕಣ್ಣು ತೆರೆದು ನೋಡ್ತಾಳ, ಇರುವಿ 84 ಲಕ್ಷ ಜೀವರಾಶಿ ಬಾಯಾಗೆಲ್ಲ ಅನ್ನಿತ್ತು.
ಹಾ ಹಾ. ಅನ್ನತ್ತು.
ಯಾವತ್ರ ಬಾಯಾಗ ಸಕ್ಕರೆ ಇತ್ತು, ಎತ್ರ ಬಾಯಾಗ ಕಬ್ಬಿತ್ತು, ಎತ್ರ ಬಾಯಾಗ ಗೊಂಜಾಳ ಇತ್ತು, ಎತ್ರ ಬಾಯಾಗ ಜೋಳ ಇತ್ತು.
ಹಾ ಹಾ.
ಪ್ರತಿಯೊಂದು ಜೀವಿ ಎಲ್ಲ ಅನ್ನ ತಿನ್ನಕತ್ತಿತ್ತು.
ಹೌದಪ್ಪ.
ಪಾರ್ವತದೇವಿ ಕಣ್ಣು ತೆರೆದು ನೋಡಿ ಗಾಬರಿ ಆದ್ಲು.
ಹೌದು.
ಇಂಥ ಪವಾಡ ಪುರುಷ ಇನ್ನು ಹೆಂಗ ಮಾಡ್ಲತ್ತ ವಿಚಾರ ಮಾಡಿ ಪರಮಾತ್ಮನೇ ಎಲ್ಲಕ್ಕೂ ಅನ್ನ ಹಾಕಿ ಬಂದದಕ್ಕೆ ಇನ್ನ ಒಂದು ಜೀವಿಗೆ ಬಿಟ್ಟಿದ್ದು ಅನ್ಲಕ್ಕೆ.
ಹೌದು. ಹೌದು. ಹೌದು.
ಅವಾಗ ಹೇಳ್ತಾನೆ ಪರಮಾತ್ಮ, ಯಾವ ಜೀವಿ ಬಾಯಿ ಒಳಗೆ ಅನ್ನಿಲ್ಲ ಅದನ್ನ ನನಗೆ ತೋರ್ಸು, ಅದಕ್ಕೂ ಅನ್ನ ಹಾಕ್ತಾರೋ ಅಂದ.
ಏನ್ ಹೇಳ್ತಾರ್ರಿ? ಹಾ ಹಾ. ಹೌದು ಹೌದು. ಹೌದಪ್ಪ.
ಅವಾಗ ಪಾರ್ವತಿ ಹೇಳ್ತಾಳೆ, ಕೊರೊಳಗಿರ್ತಕ್ಕಂಥ ಗುಂಡುಗಡಿಗೆಯನ್ನ ಬಿಚ್ಚಿ ಇದು ಪ್ಯಾಕ್ ಬಂಧನದೊಳಗೈತಿ, ಇದಕ್ಕೆ ಹಂಗ ಒಳಗೋಗಿ ಅನ್ನ ಹಾಕಮದಾನೆ ಅಂತ ತಿಳ್ಕೊಂಡು ಆ ಗುಂಡಗಡಿಗೆಯನ್ನ ಬಿಚ್ಚಿ ಪರಮಾತ್ಮನ ಮುಂದೆ ತೋರಿಸ್ತಾಳ.
ಏನಪ್ಪ? ಹೌದು ಹೌದು. ಹೌದ್ರಪ್ಪ. ಹಾ ಹಾ.
ಗುಂಡಗಡಿಗೆ ಒಳಗಿರ್ತಕ್ಕಂಥ ಇರ್ಬಿ ಬಾಯಾಗ ಸಕ್ಕರೆ ಇತ್ತು, ಸಕ್ಕರೆ ತಿಳ್ಕೊತ ಇರ್ಬಿ ಸುತ್ತಾಡಕತ್ತಿತ್ತು.
ಸವಾಸಿ.
ನೋಡು ಪರಮಾತ್ಮ ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಬದಲಾಗಿ ನೀರು ಹಾಕ್ಯಾನ, ಗುಂಡಗಡಿಗೆ ಒಳಗಿರ್ತಕ್ಕಂಥ ಇರ್ಬಿಗೆ ಸಕ್ಕರೆ ಹಾಕ್ಯಾನ.
ಹಾ ಹಾ. ಹಾಕ್ಯಾನ.
ಅವಾಗ ಹೇಳ್ತಾಳ ಪಾರ್ವತಿ, ಪರಮಾತ್ಮ ಜಗತ್ತಿನ ಒಡೆಯಾದಿ, ಜಗತ್ತಿನ ತಂದದಿ, ನಿನ್ನಂತ ಪವಾಡ ಪುರುಷರು ಜಗತ್ತಿನೊಳಗೆ ಯಾರೂ ಇಲ್ಲ, ನೀನೇ ಶ್ರೇಷ್ಠ, ನೀನೇ ಹೆಚ್ಚಿನ ಅಂತೇಳಿ ಪರಮಾತ್ಮನ ಕಾಲು ಬಿದ್ದಾಳೆ ಯಾರು?
ಏನಪ್ಪ? ಹಾ. ಹೌದು ಹೌದು. ಹೌದು ಹೌದು.
ಪಾರ್ವತಿ.
ಅದಕ್ಕೆ ಗಂಡ ಅಂದ್ರೆ ಹೆಚ್ಚಿಂದ ಐತಿ, ಗಂಡ ಮಕ್ಕಳಂದ್ರೆ ಹೆಚ್ಚಿನವರದಾರ.
ಹೌದು.
ಹೌದಿಲ್ಲ?
ಹೌದು.
ಗಂಡ ಮಕ್ಕಳು ಕಾರ್ಬಾರ ಮಾಡ್ತಾರತ್ತ, ಹೆಣ್ಮಕ್ಳು ಕಾರ್ಬಾರ ಮಾಡಕ್ ಬರಂಗಿಲ್ಲ.
ಮಾಡಾಕ ಬರ್ದಲ್ರಿ.
ಮನ್ಯಾಗ ಗಂಡಗಳು ಹಿರ್ತಾನ ಮಾಡ್ತಾರತ್ತ, ಹೆಣ್ಮಕ್ಳು ಹಿರ್ತಾನ ಮಾಡಕ್ ಬರಂಗಿಲ್ಲ.
ಹಾ ಹಾ ಬರ್ದಲ್ರಿ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಹೆಣ್ಣಿನ ಹಿರ್ತಾನಲ್ಲ ಕ್ವಾಣಿನ ಗಳೆ ಅಲ್ಲ ಅಂದ್ರೆ ದೃಷ್ಟಾಂತ ಮುಂದೆ ಹೇಳದೈತೆ.
ಈಗ ಬ್ಯಾಡ್ರಿ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಥಾ ಪ್ರಕಾರ ಏನ್ ಎರಡು ನೋಡಿ ಕ್ಯಾಲಿ ಅಂತ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹೌದು ಹೌದು. ಕೊಡಲ್ರಿಪ್ಪ.
ಮುಂದಿನ ಪಾಯಕ್ಕೆ ಮತ್ತೆ ಯಾವ ವಿಷಯ ತಗೊಂಡ್ಬರ್ತಾರ.
ಹಾ ಹಾ.
ಯಾಕಂತಂದ್ರೆ ನೋಡು, ನಾವು ಸೀರಿಯಲ್ವಾಗಿ ಬರಾಕತ್ತೀವಿ.
ಹೌದು.
ಶೂನ್ಯದೊಳಗೆ ಭಗವಾನ್ ಸದಾಶಿವ, ಅವನಿಂದ ಬ್ರಹ್ಮ ವಿಷ್ಣು ಮಹೇಶ್ವರು, ಬ್ರಹ್ಮನಿಂದ ಬ್ರಹ್ಮಾಂಡ.
ಹೌದು. ಹೌದು. ಹೌದು ಹೌದು.
ಈ ಬ್ರಹ್ಮಾಂಡದೊಳಗೆ ಇರುವಿ 84 ಲಕ್ಷ ಜೀವರಾಶಿಯೆಲ್ಲ ನಮ್ಮ ಅಪ್ಪನಿಂದ ಹುಟ್ಟ್ಯಾವು.
ಹುಟ್ಟೇವ.
ಹೌದಿಲ್ಲ?
ಹೌದು.
ಹೆಣ್ಣ ಗಂಡ ಮೊದಲಾಗಿ ಅವನಿಂದ ಹುಟ್ಟ್ಯಾವ ಅಂತ ಹೇಳಿ.
ಹೌದು.
ಇನ್ನು ಈ ಭೂಮಿ ಮೇಲೆ ಇರ್ತಕ್ಕಂಥ ಜೀವರಾಶಿಗೆ ಅನ್ನ ಹೆಂಗ ಹಾಕ್ತಿವಿ ಮುಂದಿನ ಪಾಳಕ್ಕೆ ಹೇಳ್ತೀವಿ.
ಹೌದು.
ಇದು ಹುಟ್ಟಿರ್ತಕ್ಕಂಥ ಭೂಮಿ ಸವಾ ಹೆಂಗಾಯ್ತು, ಒಕ್ಕಲ್ತನ ಯಾರಿಂದ ಪ್ರಾರಂಭ ಆಯ್ತು ಅಂತಕ್ಕಂಥ ಉದಾಹರಣೆ 18 ಪುರಾಣದೊಳಗೆ ಬರೆದಿರ್ತಕ್ಕಂಥದ್ದು.
ಹೌದು. ಹೌದು.
ಇತಿಹಾಸ ಮುಂದಿನ ಪಾಳಕ್ಕೆ ಹೇಳೋದೈತೆ.
ಹೌದ್ರಿಪ್ಪ.
ಯಥಾ ಪ್ರಕಾರ ನೋಡೋಣ ಯಾವ ರೀತಿ ಬ್ರಹ್ಮಾಂಡ ತಯಾರು ಮಾಡ್ಕೋತಾರೆ, ಯಾವ ರೀತಿ ಹೆಣ್ಣು ಹೆಚ್ಚು ಮಾಡ್ತಾರೆ ನೋಡ್ಕೊಂಡ ಮತ್ತೆ ಮುಂದೆ ನಂಬರ್ ಹಚ್ಚುತ್ತಮ್ಮ.
ನೋಡ್ಕೊಂಡ. ಹೌದು.
ಯಾಕಪ್ಪ ಅಂತಂದ್ರೆ ಬಹಳ ಶಾಣ ಕಲಾವಿದರು.
ಹೌದು.
ಯಾಕಂತಂದ್ರ ಈ ಹಾಡ್ಕಿ ವಿಷಯದೊಳಗ ಡೊಳ್ಳಿನ ಹಾಡ್ಕಿ ಒಳಗ ಅವರಿಗೆ ವಯಸ್ಸಾದಟ್ಟ ನಮಗಿನ್ನೂ ಜೀವನ ಪೂರ್ತಿ ವಯಸ್ಸಾಗಿಲ್ಲ.
ಹಾ. ಏನ್ರಿಪ್ಪ? ಹಾ ಹಾ. ಆಗಿಲ್ಲ ಆಗಿಲ್ಲ.
ಅವ್ರು 35 36 ವರ್ಷ ಹಾಡ್ಕಿನ ಮಾಡಕತ್ತಾರ.
ಹೌದು.
ನಮಗೀಗ 30 32 ವಯಸ್ಸು ನಡೆದವು.
ನೀವೇ ಸಣ್ಣ ಇದ್ರು.
ಹೌದಿಲ್ಲ?
ಹೌದು.
ಅದಕ್ಕ ನೋಡೋಣ ಯಾವ ರೀತಿ ಹೆಣ್ಮಕ್ಳನ್ನ ಹೆಚ್ಚು ಮಾಡ್ತಾರೆ, ಯಾವ ರೀತಿ ಹೆಣ್ಣು ಹೆಚ್ಚು ಮಾಡ್ತಾರೆ ಅಂತಕ್ಕಂಥದ್ದು.
ಹೆಂಗ್ರಪ್ಪ? ಹೌದು.
ಬಹಳಷ್ಟು ಮಾತಾಡಿದೆ, ಈ ಕೊಂಚ ಮಾತಿಲ್ಲ. ಯಥಾ ಪ್ರಕಾರ ಚಾಲು ಮುಗಿಸಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು.
ಕೊಡೋಣ.
ಸ್ವಪ್ನ ಸುಪ್ನಿಲ್ ಪುಗಲಿ ಇವರಾದ್ರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅನಂತ ಧನ್ಯವಾದಗಳು.
ಮುತ್ತೈದೆ ಸೌಭಾಗ್ಯ ಕೊಟ್ಟವರ ನಾವು ಹುಡುಗರ, ನನ್ನ ಸೇವಾ ಮಾಡ ಹುಡುಗಿ ನೀಜಾರ ಜನ್ಮ ಓದಾರ. ಪೂಜೆ ಮಾಡ ಹುಡುಗಿ ನೀಜಾರ ನೀಜಾರ, ಆಗೋದು ನಿನ್ನ ಜನ್ಮ ಓದಾರ ಹುಡುಗಿ ಓದಾರ. ಪೂಜೆ ಮಾಡ ಹುಡುಗಿ ನೀಜಾರ ನೀಜಾರ, ಆಗೋದು ನಿನ್ನ ಜನ್ಮ ಓದಾರ ಹುಡುಗಿ ಓದಾರ.
ಇರುವುದು ನನ್ನೂರ ಹುಡುಗಿ ನನ್ನೂರ, ಸೋಮಲಿಂಗ ಬಂದ ಅಲ್ಲಿ ನೆಲದಾರ, ಅಲ್ಲಿ ನೆಲದಾರ. ನಿಪನಾಳ ಇರುವುದು ನನ್ನೂರ ಹುಡುಗಿ ನನ್ನೂರ, ಸೋಮಲಿಂಗ ಬಂದ ಅಲ್ಲಿ ನೆಲದಾರ, ಅಲ್ಲಿ ನೆಲದಾರ. ಹನುಮಂತ ನಮಗೆಲ್ಲ ಮಾಸ್ತಾರ, ಸಣ್ಣ ಕವಿಗಾರ, ಹಾಡಿ ಹಾಡಿ ಹೆಂಗ ನಾವು ಹೇಳವರ ನಿನ್ನ ಹುಡುಗೋರ. ಹನುಮಂತ ನಮಗೆಲ್ಲ ಮಾಸ್ತಾರ, ಸಣ್ಣ ಕವಿಗಾರ, ಹಾಡಿ ಹಾಡಿ ಹೆಂಗ ನಾವು ಹೇಳವರ ನಿನ್ನ ಹುಡುಗೋರ. 6 ತಿಂಗಳ ಮುಗಿದೊತ್ತ ಹೆಂಗಾರ ಹುಡುಗಿ ಹೆಂಗಾರ, ಒಯ್ಯಾಕ ಬರಲಿಲ್ಲ ಬಂಗಾರ ನಿನ್ನ ಬಂಗಾರ. 6 ತಿಂಗಳ ಮುಗಿದೊತ್ತ ಹೆಂಗಾರ ಹುಡುಗಿ ಹೆಂಗಾರ, ಒಯ್ಯಾಕ ಬರಲಿಲ್ಲ ಬಂಗಾರ ನಿನ್ನ ಬಂಗಾರ.